ನೋಡ್ರಿ, ನಾನು ಒಂದು ಸೌತೆಕಾಯಿದ ಮತ್ತು ರೊಟ್ಟಿ ಜೊತೆ ರೀ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಸೌತೆಕಾಯಿ ತಂಬುಳಿ ಅಂತಾರೆ ನೋಡ್ರಿ, ಆ ಕಡೆ ಎಲ್ಲ ಮಾಡ್ತಿರ್ತಾರೆ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಚ್ಚು ಉಣಂಗಿಲ್ಲ ರೀ. ನಮ್ಮ ಕಡೆ ಇದಕ್ಕೆ ನಾವು ಕೋಸಂಬರಿ ಅಂತೀವಿ ರೀ. ಕೋಸಂಬರಿನ ಸ್ವಲ್ಪ ಬೇರೆ ಟೈಪ್ ಮಾಡಾತನ ನೋಡ್ರಿ ನಾನು. ನಿಮಗೂ ಇಷ್ಟ ಆದ್ರೆ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಅನಿಸ್ತೈತಿ ನೋಡ್ರಿ. ಕೋಸಂಬರಿಕಿಂತ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಬರ್ತೈತೆ ರೀ. ರೈಸ್ ಜೊತೆ ಚಪಾತಿ ಜೊತೆ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ರೊಟ್ಟಿ ಜೊತೆನೂ ತಿನ್ಬೋದು ರೀ. ಈಗ ನಾನು ಸಾಸ್ಮಿ ಜೀರಿಗೆ ಹಾಕಿದ್ದೇನೆ ರೀ. ನಂತರ ಒಂದು ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡನ್ರಿ, ಒಂದು ಮೆಣಸಿನ್ಕಾಯಿ ಹಾಕಿದನ್ರಿ. ಅವು ಸ್ವಲ್ಪ ಫ್ರೈ ಆಗ್ಬೇಕು ನೋಡ್ರಿ, ಸ್ವಲ್ಪ ರೀ, ಭಾಳ ಏನು ಕೆಂಪಾಗುವಂಗೆ ಏನಿಲ್ಲ ರೀ. ಒಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ನೋಡ್ರಿ ಫ್ರೈ ಆಗ್ಬೇಕು ರೀ. ಯಾರಿಗಾರ ನೋಡ್ರಿ ಸೀರೆ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ, ಇಲ್ಲಾಂದ್ರೆ ವಾಟ್ಸಪ್ ಮಾಡಿ ನಾ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ರೇಟು ರೀಸನೇಬಲ್ ಐತ್ರಿ, ಕ್ವಾಲಿಟಿನೂ ಮಸ್ತ್ ಅದಾವೆ ನೋಡ್ರಿ. ಬೇಕಂದ್ರೆ ತೊಗೊಳ್ರಿ. ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡತ್ತೀರಿ, thank you so much ನೋಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ.
ಗಣಪತಿ ಗಣಪತಿ.
ಮೊಸರು ಜೊತೆ ನಾನು ಮಾಡು ಕೋಸಂಬರಿ ರೀ, ಮತ್ತು ಆದ್ರೆ ಸ್ವಲ್ಪ ಟೇಸ್ಟ ಡಿಫ್ರೆಂಟ್ ಇರ್ತೈತೆ ನೋಡ್ರಿ. ಈಗ ನಾನು ಸೌತೆಕಾಯಿ ಹಾಕತ್ತೇನೆ ನೋಡ್ರಿ, ಸ್ವಲ್ಪ ರೀ ಸಣ್ಣ ಬೋಗಣ್ಯಾಗ.
ನೋಡ.
ಈಗ ಸೌತೆಕಾಯಿ ನೋಡ್ರಿ ಸಣ್ಣ ಕಟ್ ಮಾಡ್ಕೊಂಡಿದ್ದೆ ಸೌತೆಕಾಯಿ ಹಾಕತ್ತೇನೆ ರೀ.
ಬೇರೆ ಬೇರೆ ತರತಾರ.
ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟಕ್ಕೆ ಸೌತೆಕಾಯಿ ತೊಗೋಬೋದು ನೋಡ್ರಿ. ಸೌತೆಕಾಯಿ ಏನ ಫ್ರೈ ಆಗ್ಬೇಕಂತ ಏನಿಲ್ಲ ನೋಡ್ರಿ, ಸ್ವಲ್ಪ ಹೊತ್ತು ರೀ, ಒಂದು ಫಿಫ್ಟಿ ಪರ್ಸೆಂಟ್ ಇದು ಫ್ರೈ ಆಗ್ಬೇಕ್ರಿ. ಈಗ ನಾ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕತ್ತೇನೆ ರೀ ನೋಡ್ರಿ. ಅನ್ನದ ಜೊತೆ ಅನ್ಕಿ ಬೆಸ್ಟ್ ಹತ್ತೈತೆ ನೋಡ್ರಿ. ಇನ್ನೊಂದು ಸ್ವಲ್ಪ ತಗೋರಿ, ಗಟ್ಟಿ ಮೊಸರು ಇರ್ಬೇಕು ನೋಡ್ರಿ ಇದ್ರ ಜೊತೆ. ಹಾಂ, ಮೊಸರಿಗೆ ಸ್ವಲ್ಪ ಸಕ್ರೆ ಹಾಕೊಂಡ ಅದನ್ನು ಕಡ್ದು ಇಟ್ಕೋಬೇಕಂತಾರೆ ನೋಡ್ರಿ. ನಮ್ಮ ಕಡೆ ಸ್ಪೂನ್ಲೆ ಇದನ್ನು ಮಾಡತ್ತೇವ್ರಿ ನಾವು.
ನಿನ್ನೆ ಇಲ್ಲ.
ಅಲ್ಲಿ ಅಟ್ಟೆ ಕಾಗ್ತೈತಿ ಮಾಡ್ಯಾರ ಅಂಬ.
ಇದಕ್ಕೆ ಸ್ವಲ್ಪ ಈಗ ಅಡುಗೆ ಹಾಕು ಸಕ್ಕರೆ ರೀ.
ಅವ್ರ ಬ್ಯಾರೆ ಮಾಡ್ತಾರೆ.
ಇಲ್ಲ,
ಹಾಂ,
ಇಲ್ಲ.
ಅಲ್ಲಿ ಅಟ್ಟೆ ಕಾಗ್ತೈತಿ ಮಾಡತ್ತಾರ ನೋಡ ಏನೇ.
ಇಲ್ಲ. ಇಲ್ಲ, ಅವ್ರ ಬ್ಯಾರೆ ಮಾಡ್ತಾರೆ.
ಅವ್ರ ಮನ್ಯಾಗೆಲ್ಲ ಸಾಮಾನು ಭಾಳ ಸಮೇತ ಹೇಳ ಮನೆ.
ಗಪ್ರಪ್ಪ.
ಅರೆ ಅವು ಯಾರು ಬಂದಿಲ್ಲ.
ಈಗ ಸ್ವಲ್ಪ ಸಾಲ್ಟ್ ಹಾಕ್ಯಾನ ನೋಡ್ರಿ ನಾನು. ಈಗ ಒಂದು ಸ್ವಲ್ಪ ಇದು ಫ್ರೈ ಆಗ್ಬೇಕ್ರಿ
ಅವ್ರು ಯಾರು ಮಕ್ಕಳು ಬಂದಿಲ್ಲ ಯಾಕೆ?
ಹೊಸ ಕೋಸಮು ಯಾರು ದಿವಸ.
ನೋಡ್ರಿ. ಇಲ್ಲೇ ಮೊಸರು ತೊಗೊಂಡನ್ರಿ. ಮೊಸರ್ಕ ಸ್ವಲ್ಪ ಸಕ್ಕರೆ ಹಾಕಿ ಸ್ಪೂನ್ಲೆ ಹಿಂಗೆ ಮಾಡಿ ಇಟ್ಕೋಬೇಕು ನೋಡ್ರಿ. ಸುಮ್ಮನೆ ಸಕ್ಕರೆ ತಾಯಿಲಿ ಇಲ್ಲ, ಸಕ್ಕರೆ ತಾಯಿಲಿ,
ಏನ?
ಸಕ್ಕರೆ ತಾಯಿಲಿ, ಚಾ ಸಕ್ಕರೆ ಸ್ವಲ್ಪ ನೋಡ್ರಿ. ಚಾ ಸಕ್ಕರೆ ಹಾಕಿದನ್ರಿ ನಾನು. ಹ್ಞೂ ಬಿಡಪ್ಪ.
ಓ
ಓರ್ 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 ಅಂತ.
ಹ್ಞೂ ಸೀರೆ ನೋಡ್ರಿ, ಒಂದಕ್ಕಿಂತ ಒಂದು ಮಸ್ತ್ ಅದಾವ ನೋಡ್ರಿ. ಈಗ ಮತ್ತೆ ಬೇರೆ ಸೀ ಇದ್ರಿ ನೋಡ್ರಿ, ಮೈಸೂರು ಸಿಲ್ಕ್ ಸೇಮ್ ರೀ, ಸಿಲ್ಕ್ ಸಾರಿ ನೋಡ್ರಿ. ತರ್ಸೇನ್ರಿ, ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ. ಅವು ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಇದು ರೆಡಿ ಐತೆ ನೋಡ್ರಿ. ಈಗ ಒಂದು ಫಿಫ್ಟಿ ಪರ್ಸೆಂಟ್ ನೋಡ್ರಿ ಇದು ಈಗ ಬೇಯ್ತ್ರಿ. ಈಗ ಇದಕ್ಕೆ ನೆಕ್ಸ್ಟ್ ರೀ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಆರಾಕ್ ಬಿಡ್ಬೇಕು ನೋಡ್ರಿ. ಇದು ಸ್ವಲ್ಪ ತಣ್ಣಗಾಗ್ಬೇಕು ರೀ. ಈಗ ಸ್ವಲ್ಪ ಇದು ತಣ್ಣಗಾಗೈತೆ ನೋಡ್ರಿ. ಇದಕ್ಕೀಗ ಇದು ಮೊಸರು
ಚಾಕು ಕಟ್ರಿ ಬೊಂಬಾಯಿ ಅಲ್ಲಿ ಪಪ್ಪ ಕೊಡು.
ಹಾಕಾತನ್ರಿ. ಈ ಮೊಸರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಮಿಕ್ಸ್ ಮಾಡಿ ನೋಡ್ರಿ, ಈಗ ರೆಡಿ ಐತೆ ನೋಡ್ರಿ. ನೀವು ಮಾಡಿ ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ರೀ ಹೆಂಗೆ ಬತ್ತಂದು ಕಮೆಂಟ್ ಮಾಡಿ ಹೇಳ್ರಿ. ರುಚಿ ಅನ್ಕೀರಿ, ಮಸ್ತ್ ಇರ್ತೈತೆ ನೋಡ್ರಿ. ನಮ್ಮ ಸಮೂ ತಿಂದಿಗೆ ಟೇಸ್ಟ್ ಮಾಡಿ ಹೇಳಿದ್ರಿ ತಡಿ, ಮಸ್ತ್ ಆಗೈತೆ ನೋಡ್ರಿ. ರೊಟ್ಟಿ ಚಪಾತಿ ಅನ್ನ ಜೊತೆ ಮಸ್ತ್ ನೋಡ್ರಿ, ಸೈಡ್ ಡಿಶ್ ಆಗಿರಿ.
Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತ ನೋಡ್ರಿ. ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಯಾರ್ಯಾರು ಗಣಪತಿ ತರ್ತೀರಿ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನ್ಯಾಗ ಗಣಪತಿ ಇಲ್ಲ ನೋಡ್ರಿ, ಗೌರವ ಅಷ್ಟ ಅದಾಳ್ರಿ. ಅದು ಗೌರವ ರೀ ನಮ್ಮ ಅತ್ತಿ ದೊಡ್ಡತ್ತಿ ಊರಾಗ ತರ್ತಾರ್ರಿ. ನಮ್ಮ ಮನ್ಯಾಗ ಗಣಪತಿ ಇಲ್ಲ ನೋಡ್ರಿ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ಸೂಟಿ ನೋಡ್ರಿ, ಎಲ್ಲಾರ್ದು ಸೂಟಿ ಐತ್ರಿ, ಎಲ್ಲರೂ ಮನ್ಯಾಗ ಅದಾರ ನೋಡ್ರಿ. ನಾನು ನಾಷ್ಟಾಕ ಅವಲಕ್ಕಿ ಮಾಡತ್ತ ನೋಡ್ರಿ. ಸ್ವಲ್ಪ ಏಳೋದ ಲೇಟ್ ಐತ್ರಿ, ಇವತ್ತು ಸೂಟಿ ಐತೆನ ಅಂತಲೇ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ನಾಷ್ಟಾಕ ಅವಲಕ್ಕಿ ಮಾಡ್ಯಾನ ನೋಡ್ರಿ.
ನೋಡ್ರಿ ನಮ್ಮ ಮನೆ ಗಣಪತಿ. ನೋಡ್ರಿ ನಮ್ಮ ಮನೆ ಗಣಪತಿ ಸಿಂಪಲ್ ಆಗಿ ಪೂಜೆ ಮಾಡ್ಯಾವ್ರಿ.
ರೈಸ್ ಮಾಡತ್ತ ನೋಡ್ರಿ ಇವು ಬಾಂಡಲಿ ಒಳಗೆ ರೀ, ಪೊಗಾನ್ಯಾಗ. ಇಲ್ಲೇ ಕುಕ್ಕರ್ದಾಗ ಅವ್ರಿಕಾಳು ಕುದಿಯಾಕಿಟ್ಟನ್ರಿ.
ನೋಡಿ ಫ್ರೆಂಡ್ಸ್, ನಾನು ಅವ್ರಿಕಾಳು ಮಾಡ್ಯಾನ ನೋಡ್ರಿ. ನನ್ನ ಫೇವ್ರೇಟ್ ನೋಡ್ರಿ ಅವ್ರಿಕಾಳು. ಮೊದ್ಲಿಂದ್ರ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ನೋಡ್ರಿ. ಅಲ್ಲಿ ನನ್ನ ತವ್ರ ಮನ್ಯಾಗ ರೀ. ಇಲ್ಲಿ ನಮ್ಮ ಅತ್ತಿ ಅದು ಅಷ್ಟು ತಿನ್ನಂಗಿಲ್ಲ ರೀ, ನಮ್ಮ ಮನ್ಯಾನವರು ತಿನ್ನಂಗಿಲ್ಲ ರೀ. ನಮಗಾರ ಭಾಳ ಇಷ್ಟ ನೋಡ್ರಿ, ಫೇವ್ರೇಟ್ ರೀ. ಇಲ್ಲೇ ಶಾಂಡ್ಗಿ ಹುರಿಬೇಕಂತಂದ್ರಿ ಶಾಂಡ್ಗಿ ತಕೊಂಡನ್ರಿ, ಶಾ ಶಾಂಡ್ಗಿ ಇಟ್ಕೊಂಡನ್ ನೋಡ್ರಿ. ಇಲ್ಲೇ ಪಾಯಸ ಮಾಡೇನ್ರಿ. ನಮ್ಮ ಗಣಪಗೆ ನನ್ನ ನೈವೇದ್ಯ ನೋಡ್ರಿ. ರೈಸ್ ಮಾಡಿದ್ದೇನ್ರಿ. ಇಲ್ಲೇ ರೈಸ್ ಆಗೈತೆ ನೋಡ್ರಿ. ನಾನು ಈಗ ರೆಡಿ ಆಗಿದ್ದೀನಿ ನೋಡ್ರಿ. ನಾನು ಇನ್ನು ನಮ್ಮ ಮನೆ ಕಡೆ ರೀ ಒಬ್ರು ಅಂಟಿ ಊಟಕ್ಕೆ ಇದಾರೆ ನೋಡ್ರಿ. ಗಣಪತಿ ಇದ್ರಿ, ನಾ ದೇವ್ರಿಗೆ ಹೋಗಿ ಹಂಗೆ ಊಟಕ್ಕೆ ಹೋಗಿ ಬರ್ಬೇಕಂತಂದ ನಾನು ಸಾನು ರೆಡಿ ಆಗತ್ತವ್ರಿ. ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ ನೋಡ್ರಿ. ಗಣಪತಿ ಹಬ್ಬ ದಿನಾನ ನಮ್ಮ ಕಡೆ ಗಣೇಶ ಚೌತಿ ಅಂತೀವ್ರಿ. ಗಣೇಶ ಚೌತಿ ದಿನಾನ ಫಸ್ಟ್ ಒಂದು ಆರ್ಡರ್ ಬತ್ತು ನೋಡ್ರಿ. ನಂಗೆ ಬೆಂಗಳೂರು ಬೆಂಗಳೂರದಿಂದ ಒಂದು ಆರ್ಡರ್ ಬಂದೈತಿ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಅವ್ರು ಸಾರಿ ಕಳ್ಸತ್ತಂದ ಆರ್ಡರ್ ಮಾಡಿದಾರ್ರಿ. ಒಂದು ಸಾರಿ ಬುಕ್ ಮಾಡ್ಕೊಂಡಾರ ನೋಡ್ರಿ. ಯಾವ ಸಾರಿ ಬುಕ್ ಮಾಡ್ಕೊಂಡಾರ ತಂದ ನಾನು ವಾಪಸ್ ಬಂದ ತೋರಿಸ್ತೇನೆ ರೀ ನಿಮ್ಗೆ. ನಿಮಗೂ ಯಾವ್ದಾರ ಸೀರೆ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಇಲ್ಲಾಂದ್ರೆ ವಿಡಿಯೋ ಕಾಲ್ ಮಾಡಿರಿ. ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ರೇಟು ರೀಸನೇಬಲ್ ಅದಾವೆ ರೀ, ಮತ್ತು ಕ್ವಾಲಿಟಿನೂ ಮಸ್ತ್ ಅಂದ್ರೆ ಮಸ್ತ್ ಅದಾವೆ ನೋಡ್ರಿ. ನಿಮ್ಗೆ ನೋಡ್ರೆ ಗೊತ್ತಾಗತ್ತೈತೆ ರೀ. ಆಲ್ಮೋಸ್ಟ್ ನಾ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ತರ್ಸ್ಯಾನ ನೋಡ್ರಿ. ಮಸ್ತ್ ಕ್ವಾಲಿಟಿ ಅದಾವೆ ರೀ. ಬೇಕಂದ್ರೆ ಆರ್ಡರ್ ಮಾಡಿರಿ. ಹೊಂಟವು ನೋಡ್ರಿ ನಾನು ಮತ್ತು ಸಾನು ರೀ ರೆಡಿ ಆಗ್ಯಾವ್ರಿ.
ಶೋನಿ ಇಲ್ಲಿ ನೋಡಿ, ಎಲ್ಲಿ ನೋಡತ್ತಿ ಶೋನಿ? ಯಾಕೆ ಫ್ರಾಕ್ ಹಾಕೊಂಡ್ರೆ ಫ್ರಾಕ್ ಹಾಕೋಲಿಲ್ಲ ನೋಡ್ರಿ. ಮಕ್ಕಳು ಹತ್ತಿರ ನಾನು ನಿದ್ದಿಗನಾಗದ ಹಂಗೆ ಕರ್ಕೊಂಡು ಹೊಂಟನ್ರಿ. ಹ್ಞೂ ಮುಂದೋಗಿ ಮಾಡ್ಕೊ.
ಅಂಟಿಗಳ ಮನ್ಯಾಗ ನೋಡ್ರಿ ಫಸ್ಟ್ ಕ್ಲಾಸ್ ಊಟ ಮಾಡಿದೆವು ರೀ. ಗಣಪನ ನೋಡ್ರಿ ಮಸ್ತ್ ಕುಣ್ಸಿದಾರ್ರಿ. ಮತ್ತು ಡೆಕೋರೇಷನ್ ಎಷ್ಟು ಚಂದ ಮಾಡಿದಾರೆ ನೋಡ್ರಿ ಅಂಟಿ.
ಜಸ್ಟ್ ಹೋಗಿ ಬಂದು ನೋಡ್ರಿ. ಅಡಿಗೆ ಅಂಕಿ ಮಸ್ತ್ ಆಗೈತ್ರಿ. ಪಾಪ ಅಂಟಿ ಬಾ ಊಟ ಮಾಡಿ ಬಂದು ನೋಡ್ರಿ. ನಾನು ನಾನಾ ಸಾನ್ವಿ ರೀ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಡುಗೆ ಅನ್ಕಿ ಏನು ಹೇಳುವಂಗಿಲ್ಲ ನೋಡ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಟೈಮ್ ಈಗ ಒಂಬತ್ತುವರೆ ಆತು ನೋಡ್ರಿ. ಈಗ ನಂದು ಅಡುಗೆ ಆತ್ರಿ. ಜಸ್ಟ್ ಅಡುಗೆ ಮಾಡಿ ನೋಡ್ರಿ. ನಾ ಚಪಾತಿ ಬ್ಯಾಳಿ ರೀ. ಈಗ ಅಡುಗೆ ಆತು ನೋಡ್ರಿ. ಅಡುಗೆ ಇವತ್ತು ಲೇಟ್ ಆತ್ರಿ. ನಾ ಸ್ವಲ್ಪ ಹೊರಗೆ ಹೋಗಿದ್ದೀನಿ ನೋಡ್ರಿ. ನಾಂದ್ಲೆ ಬರೋದು ಲೇಟ್ ಆತು, ಬಂದಿಂದ ಅಡುಗೆ ಮಾಡತ್ತೇನೆ ನೋಡ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಏನು?